ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಿ
ಪೆಟ್ರೋಲ್ ಬಾಂಬ್ಗಳನ್ನು ಎಸೆದಿರ್ತಕ್ಕಂಥದ್ದು, ತಲ್ವಾರುಗಳನ್ನು ತೆಗೆದುಕೊಂಡು
ಗಣಪತಿಯ ಮೆರವಣಿಗೆ ಮೇಲೆ
ಎಚ್ಚರಿಕೆ ಗಂಟೆ ಆಗಬೇಕಾಯಿತು.
ಇದು ಖಂಡನಾರ್ಹವಾದ ಘಟನೆ.
ನಮಸ್ತೆ ವೀಕ್ಷಕರೇ, PeepalTVಗೆ ಸ್ವಾಗತ. Nagamangala ಹೊತ್ತಿ ಉರಿತಾ ಇರೋದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಎರಡು ಕೋಮುಗಳ ನಡುವೆ ಗಣೇಶ ಮೂರ್ತಿ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಮಾತಿನ ಚಕಮಕಿ ನಡೆದಿದೆ. ಈ ನ್ಯೂಸ್ ರಾಷ್ಟ್ರ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇದೆ. ಘರ್ಷಣೆಗಳು ಉಂಟಾಗಿವೆ, ಸುಮಾರು ಆಸ್ತಿಪಾಸ್ತಿಗಳೆಲ್ಲ ನಾಶ ಆಗಿದೆ. ಸುಮಾರು ಐವತ್ತಕ್ಕೂ ಹೆಚ್ಚು ಜನಗಳ ಮೇಲೆ ಈಗ ಕೇಸಾಗಿದೆ. ಈ ನ್ಯೂಸ್ ರಾಷ್ಟ್ರ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇದೆ. ಅಷ್ಟಕ್ಕೂ ಇದರ ಹಿಂದೆ ಇರುವಂಥ ಕಾರಣ ಏನು ಅಂತ ಹುಡುಕ್ತಾ ಹೋದರೆ ಅದಕ್ಕೆ ಸಿಗೋ ಉತ್ತರ ಕೆರೆಗೋಡು. ಇದೆಲ್ಲವನ್ನ ನೋಡೋಕ್ಕೂ ಮುನ್ನ PeepalTVಯನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಸ್ನೇಹಿತರೆ, ಕೆಲವು ದಿನಗಳ ಹಿಂದಷ್ಟೇ ಕೆರೆಗೋಡಿನಲ್ಲಿ ನಡೆದಂತಹ ಘಟನಾವಳಿಗಳು ಜಗಜ್ಜಾಹೀರು ಆದವು. ಕೇವಲ ಒಂದು ಧ್ವಜ ಕಣ್ರಿ, ಅದನ್ನು ತೆಗೆಸಿದ್ದು ಅಲ್ಲಿನ ಗ್ರಾಮ ಪಂಚಾಯಿತಿ, ಅದು ಅಭಿವೃದ್ಧಿ ಕೆಲಸಕ್ಕೋಸ್ಕರ. ಇದನ್ನೇ ಕೈಗೆ ಸಿಕ್ಕ ಅಸ್ತ್ರ, ಬ್ರಹ್ಮಾಸ್ತ್ರ, ಪಾಶುಪತಾಸ್ತ್ರ ಮಾಡಿಕೊಂಡಂತಹ ಬಿ ಜೆ ಪಿ ಹಿಂದೂ ಹುಲಿಗಳು ಕೆರೆಗೋಡಿಗೆ ಹೊರಟೇ ಬಿಟ್ಟಿದ್ರು. ಅಲ್ಲಿ ಮುಸ್ಲಿಮರ ಪಾತ್ರ ಏನೇನೂ ಇರದೇ ಇದ್ರೂ ಸಹ ಅದನ್ನು ಹಿಂದೂ ಮುಸ್ಲಿಂ ಸಮಸ್ಯೆ ಅನ್ನುವಂತೆ ಬಿಂಬಿಸಿದ್ರು. ರೈತ ಹೋರಾಟಕ್ಕೆ ಹೆಸರುವಾಸಿಯಾಗಿದ್ದಂತಹ ಮಂಡ್ಯ ಜಿಲ್ಲೆಯನ್ನು ಕೋಮುವಾದಕ್ಕೆ ಪ್ರಯೋಗಶಾಲೆ ಮಾಡಿಬಿಟ್ರು. ಅದರ ಪ್ರತಿಫಲ ಇದೀಗ Nagamangala ದಲ್ಲಿ ಕಾಣ್ತಾ ಇದೆ. ಹೀಗೆ ದಕ್ಷಿಣ ಕರ್ನಾಟಕದ ಭಾಗ ಮೊದಲಿಗಿಂತಲೂ ಶಾಂತಿ ಸೌಹಾರ್ದತೆಗೆ ಹೆಸರಾದಂತಹ ಪ್ರದೇಶ. ಇಲ್ಲಿನ ಮಲೆ ಮಹದೇಶ್ವರ, ಬಿಳಿಗಿರಿ ರಂಗ, ಚಾಮುಂಡಿ ತಾಯಿಯ ಶೂದ್ರ ಭಕ್ತರೇ ಇರುವ ಈ ಪ್ರದೇಶದಲ್ಲಿ ಮೊದಲಿನಿಂದಲೂ ಸಹ ಹಿಂದೂ ಮುಸ್ಲಿಂ ಕ್ರೈಸ್ತರು ಅನ್ನುವಂಥ ಭಿನ್ನ ಭೇದ ಇಲ್ಲದೆ ಶಾಂತಿಯಿಂದಲೇ ಬದುಕನ್ನು ನಡೆಸ್ತಾ ಬಂದಿದ್ದಾರೆ. ಆದರೆ ಯಾವಾಗ ಈ ಭಾಗಕ್ಕೆ ಸನಾತನ ಸಂತತಿ ಸಂಘಟನೆಗಳು ವಕ್ರಿಸಿಕೊಂಡವೋ ಆಗ್ನಿಂದಲೂ ಇಲ್ಲಿ ಒಂದಿಲ್ಲ ಒಂದು ಗಲಾಟೆ ನಡೀತಾನೆ ಬರ್ತಾ ಇದೆ. ಹಿಂದೂ ಸಂಘಟನೆಯ ಕೋಮುವಾದಿ ಒಂದು ಸಲ ಟಾರ್ಗೆಟ್ ಮಾಡಿದರೆ ಮುಗೀತು, ಬೆಂಕಿ ಹತ್ಕೊಂಡಿತ್ತು ಅಂತಲೇ ಲೆಕ್ಕ. ಈ ಮೊದಲು ಇವರ ಟಾರ್ಗೆಟ್ ಕರಾವಳಿ ಭಾಗದಲ್ಲಿ ಆಗ್ತಾ ಇತ್ತು. ಈಗ ಅವರು ದಕ್ಷಿಣ ಕರ್ನಾಟಕದ ಭಾಗಕ್ಕೂ ತಮ್ಮ ವಿಸ್ತಾರವನ್ನು ಬೆಳೆಸ್ಕೊಳ್ತಾ ಬರ್ತಾ ಇದ್ದಾರೆ. ಕೆರಗೋಡು ಗಲಭೆಯ ಸಂದರ್ಭದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಇದನ್ನೇ ಹೇಳಿದ್ದು. ಆ ಕಾಳಿ ಸ್ವಾಮೀಜಿ ಬೇರೆ ಮಂಡ್ಯ ಕಡೆ ಹೋಗಿ ಈ ಮಸೀದಿ ಈ ಹಿಂದೆ ದೇವಸ್ಥಾನ ಆಗಿತ್ತು ಅಂತೆಲ್ಲ ಪುಂಗಿ ಬಿಡ್ತಾ ಓಡಾಡ್ತಾ ಇದ್ದಾನೆ. ಸ್ನೇಹಿತರೆ, Nagamangala ದಲ್ಲಿ ಅವತ್ತು ಏನು ನಡೀತು ಅನ್ನೋದನ್ನು ನಡೆದದ್ದನ್ನು ನಡೆದಂತೆ ಹೇಳ್ತೇವೆ. ನಾವು ಇಲ್ಲಿ ಮುಸ್ಲಿಂ ಪರ ಆಗಲಿ ಅಥವಾ ಹಿಂದೂ ಪರ ಆಗಲಿ ಅಂತ ಯಾರ ಪರವಾಗಿ ವಕಾಲತ್ತನ ವಹಿಸೋದಕ್ಕೆ ಹೋಗ್ತಾ ಇಲ್ಲ. ಅಲ್ಲಿ ಏನು ನಡೀತು ಅನ್ನೋದನ್ನು ಎಫ್ ಐ ಆರ್ ಕಾಪಿಯಲ್ಲಿ ದಾಖಲೆ ಆಗಿದೆ. ಸ್ವತಃ ಈ ಗಲಾಟೆಯ ಪ್ರತ್ಯಕ್ಷದರ್ಶಿ Nagamangala ದ ಎಸ್ ಐ ರವಿ ಅವರೇ ಎಫ್ ಐ ಆರ್ ಕಾಪಿಯಲ್ಲಿ ದಾಖಲೆ ಮಾಡಿದ್ದಾರೆ. ಕರ್ತವ್ಯದಲ್ಲಿದ್ದ ರವಿಯವ್ರಿಗೂ ಸಹ ಅವತ್ತು ತಲೆಗೆ ಕಲ್ಲೇಟು ಬೀಳುತ್ತೆ, ಅವರೂ ಸಹ ಗಾಯಗೊಳ್ತಾರೆ. ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದುಕೊಂಡು ಬಂದು ಅದಾದ ಮೇಲೆ ಅವರು ಈ ಎಫ್ ಐ ಆರ್ ಅನ್ನು ದಾಖಲೆ ಮಾಡ್ತಾರೆ. ಆ ಎಫ್ ಐ ಆರ್ ಕಾಪಿ ಸಹ ಈಗ ಎಲ್ಲ ಕಡೆ ಓಡಾಡ್ತಾ ಇದೆ. ಈ ಎಫ್ ಐ ಆರ್ನಲ್ಲಿ ಏನಿದೆ ಅಂತ ನೋಡುವ ಮೊದಲು ನಮ್ಮ ರಾಜಕಾರಣಿಗಳು ಏನೆಲ್ಲ ಮಾತಾಡಿದ್ದಾರೆ ಅಂತ ಒಂದು ಸಲ ನೋಡ್ಕೊಂಡು ಬರೋಣ ಬನ್ನಿ.
ಬಹಳ ಶಾಂತಿಯುತವಾಗಿ ಗಣೇಶನ ವಿಸರ್ಜನೆ ಮಾಡಬೇಕು ಅಂತೇಳಿ ಉತ್ಸಾಹದಲ್ಲಿ ಮೆರವಣಿಗೆ ಮಾಡಿಕೊಂಡು ನಮ್ಮ ಯುವಕರು, ಹಿಂದೂ ಕಾರ್ಯಕರ್ತರು ಬರ್ತಾ ಇದ್ದ ಸಂದರ್ಭದಲ್ಲಿ ಬಹಳ ಪೂರ್ವ ನಿಯೋಜಿತ ಕೃತ್ಯ. ಇವತ್ತು ಏನು ದೇಶದ್ರೋಹಿಗಳಿದ್ದಾರೆ, ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಪೆಟ್ರೋಲ್ ಬಾಂಬ್ಗಳನ್ನು ಎಸೆದಿರ್ತಕ್ಕಂಥದ್ದು, ತಲ್ವಾರುಗಳನ್ನ ತೆಗೆದುಕೊಂಡು ಬೀದಿಯಲ್ಲೇ ಬಂದು ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಎಲ್ಲ. ಇವತ್ತು ಸುಜುಕಿ ಶೋರೂಮ್ ಇರ್ಬೋದು, ಅದೇ ರೀತಿ ಬಟ್ಟೆ ಅಂಗಡಿ ಸುಟ್ಟಿರ್ತಕ್ಕಂಥದ್ದು ಬಹುಶಃ ಬಹಳ ಪೂರ್ವ ನಿಯೋಜಿತ, ಎಲ್ಲ ಎವ್ರಿಥಿಂಗ್ ವಾಸ್ ಪ್ರೀ ಪ್ಲಾನ್. ಇಷ್ಟಾದ್ರೂ ಸಹ ಪೊಲೀಸರು ಮೂಕ ಪ್ರೇಕ್ಷಕರಾಗಿ ಎಲ್ಲವನ್ನೂ ಕೂಡ ಕೈ ಕಟ್ಕೊಂಡು ನೋಡ್ತಾ ಇದ್ರು ಅಂತ ಹೇಳಿದ್ರೆ ಆಡಳಿತ ಪಕ್ಷದ ಒತ್ತಡದಿಂದಲೇ ಇವತ್ತು ಪೊಲೀಸರು ಕೈ ಕಟ್ಕೊಂಡು ಕೂರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ನೆಮ್ಮದಿಯಿಂದ ಇದ್ದ ಒಂದು ಊರು ಸ್ಮಶಾನದ ಕಡೆ ಸಾಗ್ತಾ ಇದೆ. ಇವರ ಮಾತುಗಳು ಹೀಗೆ. ಅಲ್ರಿ ವಿಜಯೇಂದ್ರ, ಪೂರ್ವ ನಿಯೋಜಿತ ಕೆಲಸ ಅಂತ ಹೇಳ್ತಿದ್ರಿ, ಪೊಲೀಸರು ಕೈ ಕಟ್ಟಿ ಕೂತಿದ್ರು ಅಂತ ಹೇಳ್ತಿದ್ರಿ, ಮತ್ತೆ ಎಫ್ ಐ ಆರ್ ರಿಪೋರ್ಟ್ ಹಾಕಿದ್ದಂಥವ್ರು ಯಾರು, ಎಫ್ ಐ ಆರ್ ರಿಪೋರ್ಟ್ ಏನು ಹೇಳಿದೆ ಅನ್ನೋದನ್ನು ಗಮನಿಸದೆ ಮಾತಾಡ್ತೀರಿ ಅಂದರೆ ನಿಮ್ಮ ಉದ್ದೇಶ ತುಂಬ ಸ್ಪಷ್ಟವಾಗಿ ಈಗ ಜನಕ್ಕೆ ಕಾಣ್ತಾ ಇದೆ. ಇವರ ಕತೆ ಇಷ್ಟ ಆದರೆ ಬೆಂಕಿಲತಾ ಸಾರಿ ಬೆಂಕಿ ಬಿರುಗಾಳಿ ಶೋಭಕ್ಕನವರ ಕಥೆಯನ್ನು ಒಮ್ಮೆ ಕೇಳಿ.
Nagamangala ದಲ್ಲಿ ಏನು ಇವತ್ತು ನಿನ್ನೆ ಘಟನೆ ಆಗಿದೆ, ನಮ್ಮೆಲ್ಲ ಹಿಂದೂಗಳಿಗೆ ಕೂಡ ಅಪಮಾನ ಆಗಿದೆ. Nagamangala ದಲ್ಲಿ ಗಣಪತಿಯ ಮೆರವಣಿಗೆ ಮೇಲೆ ಚಪ್ಪಲ್ ಎಸೆದಿದ್ದಾರೆ, ಕಲ್ಲೆಸೆದಿದ್ದಾರೆ, ನಮ್ಮ ಅಂಗಡಿಗಳನ್ನು ಸುಟ್ಟಿದ್ದಾರೆ. ಆದ್ರೂ ಅಲ್ಲಿಯ ಮಂತ್ರಿಗಳು ಹೇಳ್ತಾರೆ, ರಾಜ್ಯದ ಗೃಹ ಸಚಿವರು ಹೇಳ್ತಾರೆ, ಇದೊಂದು ಚಿಕ್ಕ ಘಟನೆ. ಯಾವುದು ಚಿಕ್ಕ ಘಟನೆ? ಇನ್ನು ದೊಡ್ಡದು ಏನಾಗ್ಬೇಕಿತ್ತು ನಿಮ್ಗೆ? ಇಪ್ಪತ್ತೈದು ಹಿಂದೂಗಳ ಅಂಗಡಿಯನ್ನ ಸುಟ್ಟಿರುವುದು ನಿಮ್ಗೆ ಚಿಕ್ಕ ಘಟನೆಯಾಗಿ ಕಂಡ್ರೆ ಇನ್ನು ದೊಡ್ಡ ಘಟನೆ ಏನಾಗ್ಬೇಕಾಗಿತ್ತು? ಯಾವಾಗ ಯಾವಾಗ ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರ್ತಾರೆ, ಆ ಎಲ್ಲ ಸಂದರ್ಭದಲ್ಲಿ ಕೂಡ ಹಿಂದೂಗಳಿಗೆ ಅಪಮಾನ ಮಾಡುವಂತದ್ದು.
ಕರೆಕ್ಟ್ ಶೋಭಕ್ಕ, ಕರೆಕ್ಟ್. ಹಿಂದೂಗಳಿಗೆ ಅಪಮಾನ ಆಗಿದೆ. ಕೆಲವು ಕಿಡಿಗೇಡಿಗಳಿಂದಾಗಿ ಹಿಂದೂಗಳಿಗೆ ಈಗಲಿಂದ ಅಲ್ಲ, ತುಂಬ ಹಿಂದಿನಿಂದಲೇ ಅಪಮಾನಗಳು ಅವಮಾನಗಳು ಆಗ್ತಾನೆ ಬರ್ತಾ ಇದ್ದಾವೆ. ಆದರೆ ಈ ಸತ್ಯವನ್ನು ಮಾತ್ರ ನೀವು ಮಾತಾಡಲ್ಲ. ರಾಜಕೀಯಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತಾಡ್ತೀರಿ. ಎಷ್ಟೇ ಆದರೂ ಬೆಂಕಿ ಲತಾ ಸಾರಿ ಕ್ಷಮಿಸಿ ಬೆಂಕಿ ಬಿರುಗಾಳಿ ಅಲ್ವೇ ನೀವು, ನಿಮ್ಮ ಮಾತುಗಳು ಹೀಗೇನೆ ಇರ್ತವೆ ಬಿಡಿ. ಬೆಂಕಿ ಅಕ್ಕನ ಮಾತುಗಳು ಕೇಳಿದ್ರಲ್ಲ, ಹಾಗೆ ಅಶೋಕಣ್ಣವರ ಮಾತುಗಳನ್ನು ಒಂದ್ಸರಿ ಕೇಳಿ.
Nagamangala ದಲ್ಲಿ ಆಗಿರುವಂತ ಘಟನೆ ನಿಜಕ್ಕೂ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಆಗಬೇಕಾಯಿತು. ಪೊಲೀಸರು ಏನು ಮುಂಜಾಗ್ರತೆ ತೆಗೆದುಕೊಳ್ಳದೆ ಮಸೀದಿಯಿಂದ ಲಾಂಗು ಮಚ್ಚು ಈ ಥರದ್ದೆಲ್ಲ ಎಸ್ದು ಗಲಾಟೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಿರೋದು, ಗಣಪತಿ ಉತ್ಸವಕ್ಕೆ ತೊಂದರೆ ಕೊಟ್ಟಿರೋದು ನೋಡಿದ್ರೆ ಈ ಸರ್ಕಾರ ಯಾರಿಗೆ ಓಲೈಸ್ತಾ ಇದೆ ಅನ್ನೋದು ಅರ್ಥನೇ ಆಗ್ತಾ ಇಲ್ಲ. ಮತ್ತೆ ಈಗ ಬಂಧಿಸಿರೋದ್ರ ಅಂತಲೂ ನೋಡ್ತಾ ಇದ್ದೀರಿ, ಎಲ್ಲ ಹಿಂದೂಗಳನ್ನೇ ಜಾಸ್ತಿ ಬಂಧಿಸಿದ್ದಾರೆ. ಗಲಾಟೆ ಮಾಡಿದವರು ಅವರು, ಆದ್ರೆ ಬಂಧಿಸಿರೋದು ಹಿಂದೂಗಳನ್ನ ಬಂಧಿಸ್ತಾ ಇದ್ದಾರೆ. ಅದರಿಂದ ಇದು ನಿಜಕ್ಕೂ ಪರಮೇಶ್ವರ್ ಅಂತವರು ಗೃಹ ಮಂತ್ರಿಗಳಾಗಿದ್ದು ಸಣ್ಣ ಘಟನೆ ಅಂತ ಹೇಳಿದ್ರೆ ಅಂದ್ರೆ ಅವ್ರಿಗೆ ಅವ್ರ ಅದರ ಅರ್ಥ ಏನಂಗಾರೆ ಅಂದ್ರೆ ದೊಡ್ಡ ಗಲಭೆ ಆಗಿತ್ತು ಆಗ್ಬೇಕಾಯ್ತು ಅಂತನ. ಸ್ಪಷ್ಟವಾಗಿ ಇದರಲ್ಲಿ ಸರ್ಕಾರದ ವೈಫಲ್ಯ ಕಾಣ್ತಾ ಇದೆ. ಕೂಡಲೇ ಯಾರು ತಪ್ಪಿತಸ್ಥಿದಾರೋ ಅವ್ರ ಮೇಲೆ ಉಗ್ರ ಕ್ರಮಗಳನ್ನ ಕೊಡಬೇಕು, ಅವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕಿ ಬಂಧಿಸ್ಬೇಕು ಅವ್ರು ಯಾರು ಕಲ್ಲು ಹೊಡೆದ್ರು ಅವ್ರು.
ಅಲ್ರಿ ಅಶೋಕ್ ಅವರೇ, ಯಾರು ತಪ್ಪಿತಸ್ಥರು ಇದಾರೋ ಅವರ ಮೂಳೆ ಮುರಿದು ಜೈಲಿಗೆ ಹಾಕಿ ಅನ್ನೋದು ಬಿಟ್ಟು ಹಿಂದೂ ಮುಸ್ಲಿಂ ಅಂತ ಮಾತಾಡ್ತಿರಲ್ಲ. ಗಲಾಟೆ ಮಾಡಿ ಇಷ್ಟೆಲ್ಲ ರದ್ದಂತ ಯಾವನೇ ಮಾಡಿರಲಿ ಒದ್ದು ಒಳಗೆ ಹಾಕಿ ಅಂದಿದ್ರೆ ನಿಮ್ಮ ಮಾತಿಗೆ ಒಂದು ಸ್ವಲ್ಪ ತೂಕ ಇರ್ತಿತ್ತಪ್ಪ. Nagamangala ದ ಬದ್ರಿಕೊಪ್ಪಲ್ನ ಒಂದು ವೃತ್ತದಲ್ಲಿ ಗಜಪಡೆ ಸಂಘದಿಂದ ಕೂರಿಸಲಾಗಿದ್ದಂಥ ಶ್ರೀ ಗಣೇಶನ ವಿಸರ್ಜನೆಯ ಮೆರವಣಿಗೆ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಶುರುವಾಗುತ್ತೆ. ನೆನಪಿರಲಿ ಸ್ನೇಹಿತರೆ, ಒಂದು ಮೂವತ್ತಕ್ಕೆ ಶುರುವಾಗುವಂಥ ಈ ಒಂದು ಮೆರವಣಿಗೆ ಸಂಜೆ ಏಳು ಗಂಟೆ ಸಮಯಕ್ಕೆ ಮಸೀದಿ ಮುಂದೆ ಎರಡನೇ ಸಲ ಬಂದಿರುತ್ತೆ. ಆದರೆ ಊರೆಲ್ಲ ಮೆರವಣಿಗೆ ಮುಗಿಸುವಂಥ ಹುಡುಗರು, ಯುವಕರು ನಂತರ ಮತ್ತೆ ಅದೇ ದಾರಿಗೆ, ಮಸೀದಿ ಇರತಕ್ಕಂಥ ದಾರಿಗೆ ತಿರುಗಿಸ್ಕೊಂಡು ಬಂದಿರ್ತಾರೆ. ಆಗ ಅಲರ್ಟ್ ಆಗುವಂಥ ಪೊಲೀಸರು ಈ ಮಸೀದಿಯಲ್ಲಿ ಇನ್ನೇನು ನಮಾಜ್ ಶುರುವಾಗುತ್ತೆ, ಬೇಗ ಮೆರವಣಿಗೆಯನ್ನು ಮುಂದಕ್ಕೆ ತಗೊಂಡೋಗಿ ಅಂತ ಪದೇ ಪದೇ ಒತ್ತಾಯ ಮಾಡ್ತಾನೆ ಇರ್ತಾರೆ. ಆದರೆ ಯುವಕರು ಮಾತ್ರ ಪೊಲೀಸರ ಈ ಸಲಹೆಯನ್ನು ಕೇರ್ ಮಾಡೋದಿಲ್ಲ, ಕೇರ್ಲೆಸ್ ಮಾಡ್ತಾರೆ. ಮಸೀದಿ ಮುಂದೆಯೇ ಮೆರವಣಿಗೆ ನಿಲ್ಲಿಸ್ಕೊಂಡು ಪಟಾಕಿ ಹೊಡ್ಕೊಂಡು ಜೈ ಶ್ರೀರಾಮ್ ಅಂತ ಕೂಗಾಡೋದನ್ನು ಪದೇ ಪದೇ ಮಾಡ್ತಾ ಇರ್ತಾರೆ. ಪ್ರಾರ್ಥನೆ ಮುಗಿಸ್ಕೊಂಡು ಹೊರಬರುವಂಥ ಯುವಕರು ಅಲ್ಲಲ್ಲಿ ಗುಂಪು ಕಟ್ಕೊಂಡು ಸ್ವಲ್ಪ ನೋಡ್ತಾ ನಿಂತ್ಕೊಂಡಿರ್ತಾರೆ. ಇವರು ಜೈ ಶ್ರೀರಾಮ್ ಎನ್ನುವ ಕೂಗಿಗೆ ಪ್ರತಿಧ್ವನಿಯಾಗಿ ಆ ಕಡೆಯಿಂದ ಒಬ್ಬ ಹುಡುಗ, ಮುಸ್ಲಿಂ ಹುಡುಗ, ಅಲ್ಲಾಹು ಅಕ್ಬರ್ ಅಂತ ಕೂಗಿಬಿಡ್ತಾನೆ. ನಂತರ ಅಲ್ಲೇ ಆದದ್ದೇ ಬೇರೆ, ಜೈ ಶ್ರೀರಾಮ್ ಮತ್ತೆ ಅಲ್ಲಾಹು ಅಕ್ಬರ್ ಕೂಗುಗಳು ಹೆಚ್ಚಾಗ್ತಲೇ ಹೋಗ್ತಾ ಇರ್ತವೆ. ಅಲ್ಲಿದ್ದ ಗಣೇಶನನ್ನ ಗಣೇಶನ ಕೂರಿಸಿದವರು ಮರೀತಾರೆ, ಮುಸ್ಲಿಂ ಹುಡುಗರು ಅಲ್ಲಿದ್ದ ಮಸೀದಿಯನ್ನು ಮರೀತಾರೆ. ಗಣೇಶನ ಮೆರವಣಿಗೆಯಲ್ಲಿದ್ದಂತಹ ಯುವಕರು ಕಲ್ಲುಗಳನ್ನು ಎಸೆಯೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಪ್ರತಿಯಾಗಿ ಮುಸ್ಲಿಂ ಯುವಕರು ಕೂಡ ಆ ಕಡೆಯಿಂದ ಕಲ್ಲುಗಳನ್ನು ಎಸೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇದೇ ಮುಂದುವರೆದು ಗಲಾಟೆಯಾಗಿ ಅಂಗಡಿ ಮುಗ್ಗಟ್ಟುಗಳಿಗೆ ಬೆಂಕಿ ಬೀಳೋ ಲೆವೆಲ್ಗೆ ಈ ಒಂದು ಘಟನೆ ನಡೆಯುತ್ತೆ. ಹಾಗೆಯೇ ಸಾರ್ವಜನಿಕರ ಆಸ್ತಿ ಪಾಸ್ತಿಗಳನ್ನು ನಾಶ ಮಾಡಿ ಅಂಗಡಿಗಳಿಗೆ ಬೆಂಕಿ ಹಚ್ಚುವಂಥ ಕೆಲಸ ಕೂಡ ಇಲ್ಲಿ ನಡೆಯುತ್ತೆ. ಇಲ್ಲಿ ನಡೆದಿದ್ದು ಇಷ್ಟೇ ಸತ್ಯ. ನೀವು ಮೊದಲು ಕೇಳಿಸ್ಕೊಂಡ್ರಲ್ಲ ನಮ್ಮ ನಾಯಕರ ಮಾತುಗಳನ್ನು, ಅವರು ಹೇಳದಂತೆ Nagamangala ದಲ್ಲಿ ಯಾವುದೇ ರೀತಿಯ ಘಟನೆ ನಡೆದಿಲ್ಲ. ಇವರೆಲ್ಲ ಎಷ್ಟೊಂದು ಕುಲಗೆಟ್ಟ ರಾಜಕೀಯ ಮಾಡ್ತಾ ಇದ್ದಾರೆ ಅಂದರೆ ವಾಕರಿಕೆ ಬರಬೇಕು ಅನ್ನುವಷ್ಟರ ಮಟ್ಟಿಗೆ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ಈತ ಬಿ ಜೆ ಪಿಯವನು, ಈತ ಹೀಗೇನೆ ಮಾತಾಡ್ತಾನೆ, ಈತ ಕಾಂಗ್ರೆಸ್ನವನು, ಈತ ಹೀಗೇನೆ ಮಾತಾಡ್ತಾನೆ ಅನ್ನುವಂಥದ್ದು ಈಗ ನಮ್ಮೆಲ್ರಿಗೂ ಸಹ ಈಗಾಗಲೇ ಗೊತ್ತಾಗಿದೆ. ಏನೇ ಕೋಮು ಗಲಭೆಗಳು ನಡೀಲಿ, ಅದೆಲ್ಲದಕ್ಕೂ ಮುಸ್ಲಿಮರ ಕಾರಣ ಅಂತ ಬಿ ಜೆ ಪಿಯವರು ಹೇಳ್ತಾರೆ. ಅಲ್ಲಲ್ಲ, ಹಿಂದೂ ಪರ ಸಂಘಟನೆಯಲ್ಲಿರುವಂಥ ಹೆಸರುಗಳನ್ನು ಇಟ್ಕೊಂಡಿರುವಂಥವ್ರು ಇವರು ಇದಕ್ಕೆಲ್ಲ ಕಾರಣ ಅಂತ ಕಾಂಗ್ರೆಸ್ನವರು ಹೇಳ್ತಾರೆ. ಇವರಿಗೆಲ್ಲ ಘಟನೆಯ ಆಳ ಆಗಲ್ಲ ಏನು, ಇವರ ಹಿನ್ನೆಲೆ ಏನು, ಏನೇನು ಗೊತ್ತಿರೋದಿಲ್ಲ. ಜಸ್ಟ್ ಮೈಕ್ ಕಂಡ ತಕ್ಷಣ ಒದರೋದಕ್ಕೆ ಶುರು ಮಾಡ್ತಾರೆ. ಗೃಹ ಮಂತ್ರಿಗಳು ಇದನ್ನು ಸಣ್ಣ ಗಲಾಟೆ ಅಂದ್ಬಿಟ್ಟಿದ್ದಾರೆ.
Nagamangala ದಲ್ಲಿ ನಿನ್ನೆ ನಡೆದಂಥ ಘಟನೆ ಅದು ಆಗಬಾರ್ದಾಗಿತ್ತು. ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಿ ಅದು ಅಂತ್ಯ ಆಗಿದೆ. ಯಾರಿಗೂ ಕೂಡ ಏನು ಗಾಯಗಳಾಗಲಿ ಅಥವಾ ಹೊಡೆದಾಟಗಳಾಗಲಿ ಆ ರೀತಿ ದೊಡ್ಡ ಪ್ರಮಾಣದಲ್ಲಿ ನಡೆದಿಲ್ಲ.
ಕೊಲೆಗಳಾಗಿ ಇನ್ನಷ್ಟು ಬೆಂಕಿ ಹತ್ಕೊಂಡು ಉರಿಬೇಕಾಗಿತ್ತು, ಆಗ ಇವರಿಗೆ ಅದೊಂದು ದೊಡ್ಡ ಗಲಾಟೆ ಅಂತ ಕಾಣಿಸ್ತಿತ್ತು. ಇನ್ನು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿ ಅವರ ಮಾತನ್ನೊಮ್ಮೆ ಕೇಳಿ.
Nagamangala ದ ಗಣೇಶೋತ್ಸವ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು ಖಂಡನಾರ್ಹವಾದ ಘಟನೆ. ಯಾರೇ ಆಗಿರಲಿ, ಇಂತಹ ಪುಂಡಾಟಿಕೆ ಆಡ್ತಕ್ಕಂಥವರು ಯಾವುದೇ ಧರ್ಮದವರಾಗಿದ್ರು ಕೂಡ ಅಂತವರನ್ನ ಬಲಿ ಆಗ್ತಕ್ಕಂಥ ಕೆಲಸವನ್ನ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಮಾಡಬೇಕಾಗಿದೆ. ಇಲ್ಲಿ ಯಾರು ಮಾಡಿದ್ದಾರೆ ಅಂತಕ್ಕಂಥದ್ದು ನೇರವಾಗಿ ಎದ್ದು ಕಾಣ್ತದೆ. ಗಣೇಶೋತ್ಸವ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಪುಂಡಾಟಿಕೆ ಮಾಡಿದವರು ಯಾರು ಅನ್ನೋದು ಈಗಾಗಲೇ ಇದು ಇದರಲ್ಲಿ ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಈಗಾಗಲೇ ಬರ್ತಾ ಇದೆ. ಇದನ್ನ ಸಣ್ಣ ಘಟನೆ ಅಂತೇಳಿ ಸರ್ಕಾರ ಅದನ್ನ ನಮೂದು ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಸಣ್ಣ ಪುಟ್ಟ ಗಲಾಟೆ ಯಾವುದೇ ಆದ್ರೂ ಕೂಡ ಅದು ದೊಡ್ಡ ಗಲಾಟೆಯಾಗಿ ಪರಿವರ್ತನೆ ಆಗ್ಲಿಕ್ಕೆ ಯಾವುದೇ ಕಾರಣಕ್ಕೆ ಸರ್ಕಾರ ಅವಕಾಶ ಕೊಡಬಾರದು. ಈ ಪುಂಡಾಟಿಕೆ ಆಡಿರ್ತಕ್ಕಂಥವರನ್ನ ಮೊದಲು ಯಾರೆಂದು ಗುರುತಿಸಿ ಅವರನ್ನ ಅರೆಸ್ಟ್ ಮಾಡಬೇಕು, ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ.
ಹೌದು, ನಿಜ. ಇಂಥ ಪುಂಡಾಟಿಕೆಯನ್ನು ಯಾರೇ ಮಾಡಲಿ, ಯಾವುದೇ ಜಾತಿಯವನಾಗಿರಲಿ, ಯಾವುದೇ ಧರ್ಮದವನಾಗಿರಲಿ, ಅವರ ಮೂಳೆ ಮುರಿದು ಜೈಲಿಗೆ ಹಾಕಬೇಕು, ನಿಜ. ಆದರೆ ಈ ಪುಂಡಾಟಿಕೆ ಮಾಡಿದವರು ಯಾರು ಅನ್ನೋದು ಮೇಲ್ನೋಟಕ್ಕೆ ಕಾಣುತ್ತೆ ಅಂತಿರಲ್ಲ, ಅವ್ರು ಯಾರು? ಒನ್ ಸೈಡ್ ಬ್ಯಾಟಿಂಗ್ ಮಾಡೋದನ್ನು ದಯವಿಟ್ಟು ಬಿಟ್ಬಿಡಿ. ಮನುಷ್ಯರಾಗಿ ಒಂದು ನಿಮಿಷ ಯೋಚನೆ ಮಾಡಿ, ನೀವು ಕೂತಿರೋ ಸೀಟಿಗೆ ಒಂದು ಘನತೆ ಆದರೂ ತಂದು ಕೊಡ್ತೀರಿ. ಯಾರಾದರೂ ಈ ಪುಟ್ಟನ ಕೈಗೆ ಒಂದು ಲಾಲಿಪಪ್ಪನ್ನು ಕೊಟ್ಟು ಕೂರಿಸ್ರಪ್ಪ. ಮಾತೆತ್ತಿದರೆ ಪಾಕಿಸ್ತಾನ, ಶರಿಯಾ, ಬಾಂಗ್ಲಾ ಇದೇ ಆಗೋಯ್ತು. ಈತ ಇರೋದು ಇಂಡಿಯಾದಲ್ಲ ಅಥವಾ ಮುಸ್ಲಿಂ ರಾಷ್ಟ್ರಗಳಲ್ಲ ಅನ್ನೋ ಡೌಟ್ ಈಗ ಎಲ್ರಿಗೂ ಬಂದ್ಬಿಡುತ್ತೆ. ಆಲ್ರೆಡಿ ಎಲ್ರಿಗೂ ಬರ್ತಾ ಇದೆ. ಎರಡು ಧರ್ಮಗಳಲ್ಲಿನ ಕಿತ್ತೋದ ಜನ ಇಂತಹ ಹಲ್ಕಟ್ ಕೆಲಸವನ್ನು ಮಾಡಿದ್ದಾರೆ. Nagamangala ದಂತಹ ಸ್ನೇಹ ಸೌಹಾರ್ದತೆಗೆ ಇದು ಕಪ್ಪು ಚುಕ್ಕೆ ಆಗ್ತಾ ಇದೆ ಅನ್ನೋದರ ಯಾವುದೇ ಅರಿವಿಲ್ಲದೆ ಈತ ಮಾತಾಡ್ತಿದ್ದಾನೆ. ಯಾವುದೇ ಧರ್ಮದವರು ಮಾಡಿದ್ರೂ ಅವರನ್ನು ಕೈಕಾಲು ಮುರಿದು ಜೈಲಿಗೆ ಹಾಕಿ ಅಂತ ಒಬ್ಬನಾದರೂ ಮಾತಾಡೋದು ಬೇಡವಾ? ಬಿ ಜೆ ಪಿಯವರೆಲ್ಲ ಮುಸ್ಲಿಮರ ಮೇಲೆ ಹೇಳೋದು, ಕಾಂಗ್ರೆಸ್ನವರು ಕುಮಾರಸ್ವಾಮಿ ಅವರು ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತ ಮಾತಾಡೋದು, ಬಿ ಜೆ ಪಿಯವರು ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತ ಮಾತಾಡೋದು, ಇದೇ ಆಯಿತು ನಿಮ್ಗಳ ಬಾಳು. ನಿಮ್ಮ ನಿಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ರಾಜ್ಯದ ಜನರಲ್ಲಿ ಇಂತಹ ಘಟನೆಗಳು ನಡೀತಾನೆ ಇರಲಿ ಅಂತ ನೀವೆಲ್ಲ ಬೇಡ್ಕೊಳ್ತಾ ಇರ್ತಿರ್ತೀರಿ. ಹೊಟ್ಟೆಗೆ ಏನ್ರಾಯ ತಿಂತೀರಿ ನೀವೆಲ್ಲ. ಇವರೆಲ್ಲರ ಮಾತುಗಳನ್ನು ಕೇಳಿದಾಗ ಬೆಂಕಿಗೆ ತುಪ್ಪ ಸುರಿಯೋದು, ಪೆಟ್ರೋಲ್ ಸುರಿಯೋದು ಇವೆಲ್ಲ ಹಳೆಯ ಮ್ಯಾಟ್ರ್ ಆಗುತ್ತೆ.
ಇವರೆಲ್ಲ ಡೈರೆಕ್ಟಾಗಿ ಸಿಲಿಂಡರ್ಗಳನ್ನು ಎಸೀತಿದ್ದಾರೆ. ನಿಧಾನಕ್ಕೆ ಸಮಾಜ ಸುಡಬಾರ್ದು ಇವ್ರ ಲೆಕ್ಕದಲ್ಲಿ, ಒಂದೇ ಸಾರಿ ಬ್ಲಾಸ್ಟ್ ಆಗಿಬಿಡಬೇಕು. ಸ್ನೇಹಿತರೆ, ಶಿವ ಗೌರಿ ಇವರೆಲ್ಲರೂ ಸಹ ವೈದಿಕ ವೈಷ್ಣವ ಪಂಥಕ್ಕೆ ಪರ್ಯಾಯವಾಗಿ ಹುಟ್ಕೊಂಡಂತಹ ದೇವರುಗಳು. ಶೂದ್ರ ಯುವಕರನ್ನು ತಮ್ಮ ಹಿಂದುತ್ವಕ್ಕೆ ಎಳೆಯೋದಕ್ಕೆ ಸಾಫ್ಟ್ ಸನಾತನ ಅನ್ಸ್ಕೊಂಡಂತಹ, ಸಾಫ್ಟ್ ಸನಾತನಿ ಅನ್ಸ್ಕೊಂಡಂತಹ ತಿಲಕರು ಗಣೇಶನನ್ನು ಬೀದಿಗೆ ತರ್ತಾರೆ. ಬೀದಿಯಲ್ಲಿ ಕೂರಿಸ್ಕೊಂಡು ಪೂಜೆ ಮಾಡುವಂಥ ಒಂದು ಪರಂಪರೆಯನ್ನು ಇವರು ಶುರು ಮಾಡ್ತಾರೆ. ಅವತ್ತು ಇದ್ದಂಥ ಅವರ ಉದ್ದೇಶ ಈಗ ಈಡೇರಿದೆ ಅಂತಲೇ ಹೇಳ್ಬೋದು. ಶೂದ್ರಾತಿ ಶೂದ್ರ ಯುವಕರೆಲ್ಲ ಸೇರಿ ಇಂದು ಹಾರ್ಡ್ ಕೋರ್ ಹಿಂದುತ್ವವಾದಿಗಳಂತೆ ಪೋಸ್ ಕೊಡೋದಕ್ಕೆ ನಿಂತಿದ್ದಾರೆ. ಅದರ ಫಲವಾಗಿಯೇ ಕೆರಗೋಡು Nagamangala ದ ಸಾಮರಸ್ಯದ ನೆಲೆಗಳು ಇವತ್ತಿಗೆ ಹೊತ್ತಿ ಉರಿತಾ ಇರುವಂಥದ್ದು. ಹಿಂದೆ ಎಲ್ಲ ಗಣೇಶನನ್ನು ಮನೆಯ ಅಂಗಳದ ಒಳಗಡೆ, ಮನೆಯ ಒಳಗಡೆ ಖಾಸಗಿಯಾಗಿ ಆಚರಣೆ ಮಾಡ್ತಾಯಿದ್ರು. ಮನೆಯ ಹಿರಿಯರು, ತಾಯಂದಿರು ಗೌರಿ ವ್ರತ, ಗಣೇಶ ವ್ರತ ಅಂತ ವಾರಗಟ್ಟಲೆ ಉಪವಾಸಗಳನ್ನು ಮಾಡ್ತಾ ಪೂಜಾ ಕೈಂಕರ್ಯಗಳನ್ನು ಮಾಡ್ತಾ ಬಂದಿದ್ರು. ಆಗೆಲ್ಲ ಅವರ ಮುಖದಲ್ಲಿದ್ದಂಥದ್ದು ಮನೆಯಲ್ಲಿ, ಊರಲ್ಲಿ ಮತ್ತು ಸಾತ್ವಿಕ ಕಳೆ ತುಂಬಿರ್ತಾ ಇತ್ತು. ಆದರೆ ಈಗ ಊರೆಲ್ಲ ಮೆರವಣಿಗೆ, ಅನ್ಯ ಧರ್ಮದವರ ಪ್ರಾರ್ಥನಾ ಮಂದಿರಗಳ ಮುಂದೆ ಹೋಗಿ ಅಬ್ಬರದ ಆಡಂಬರ, ಈ ಮೆರವಣಿಗೆಗಳಲ್ಲಿ ಭಕ್ತಿಗಿಂತ ಕುಡಿದು ತೂರಾಡುವಂಥವರೇ ಜಾಸ್ತಿ ಆಗ್ತಾ ಬಂದಿದ್ದಾರೆ. ಆದರೆ ಇದರ ಜೊತೆಗೆ ಹುಡುಗರಿಗೆ ಕಂಠಪೂರ್ತಿ ಕುಡಿಸುವಂಥ ಒಂದು ಟೀಮ್ ಸಹ ಇದೆ. ಅವರುಗಳೆಲ್ಲ ಚೆನ್ನಾಗಿ ಕುಡಿಸುವಂಥದ್ದು, ಮಸೀದಿಗಳ ಮುಂದೆ ಡ್ಯಾನ್ಸ್ ಮಾಡಿಸೋದು, ಡಿ ಜೆ ಸೌಂಡ್ ಇನ್ನೂ ಜಾಸ್ತಿ ಮಾಡಿಸೋದು, ಇಂಥವು ಸಹ ನಡೀತಾ ಬರ್ತಾ ಇದ್ದಾವೆ. ಸಂಘ ಪರಿವಾರದ ಮತ್ತದರ ಬಾಲಂಗೋಚಿಗಳು ನಿರಂತರವಾಗಿ ಇಂತಹ ಕುತಂತ್ರಗಳನ್ನು ಮಾಡಿಕೊಂಡು ಬಂದಿವೆ ಅನ್ನೋದು ನಿಮಗೆಲ್ರಿಗೂ ಗೊತ್ತೇ ಇದೆ. ಶ್ರೀ ಗಣೇಶ ಇವರೆಲ್ರಿಗೂ ಸಹ ಸರಿಯಾದಂತಹ ವಿದ್ಯೆ ಬುದ್ಧಿಯನ್ನು ಕೊಡಲಿ ಅಂತ ಕೇಳ್ಕೊಳ್ಳೋಣ. ಸರ್ಕಾರ ಯಾವುದೇ ಕಾರಣಕ್ಕೂ ಈ ಧರ್ಮ ಆ ಧರ್ಮ ಅಂತ ನೋಡದೆ ಸಮಾಜಕ್ಕೆ ಮಾರಕವಾದ ಈ ಬೀಜಗಳನ್ನು ಈಗಲೇ ಹದ್ದುಬಸ್ತಿಗೆ ತರಲಿ. ಬಿ ಜೆ ಪಿಯವರು ಬೆಂಕಿ ಹಚ್ಚೋ ಪ್ರೋಗ್ರಾಮ್ ಬಿಟ್ಟು ಜನರಲ್ಲಿ ಶಾಂತಿ, ನೆಮ್ಮದಿ, ಸೌಹಾರ್ದತೆಯನ್ನು ತುಂಬಿಸುವಂಥ ಕೆಲಸಗಳನ್ನು ಮಾಡಲಿ ಮತ್ತು ಅಂತಹ ಮಾತುಗಳನ್ನು ಇನ್ನು ಮುಂದಾದರೂ ಮಾಡಲಿ. ಗಣೇಶ ಅಂತಹ ಬುದ್ಧಿಯನ್ನು ಇವರೆಲ್ಲರಿಗೂ ಕೊಡಲಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತೇವೆ. ಮತ್ತೆ ಮತ್ತಷ್ಟು ವಿಚಾರಗಳೊಂದಿಗೆ ಸಿಗ್ತೇವೆ. ಅಲ್ಲಿಯ ತನಕ ಎಲ್ರಿಗೂ ಧನ್ಯವಾದಗಳು.